ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಈ ಕ್ಯಾರೆಟ್ ಇದೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾರೆಟ್ ಪಲಾವ್ ಮಾಡ್ತಾಯಿದ್ದೀನಿ. ಈ ಕಡೆ ನಾನು ಒಂದು ಕಪ್ ಒಂದು ಬಟ್ಲ ಎಣ್ಣೆನ ಹಾಕಿದ್ದೀನಿ. ಕಾದಿದೆ, ಈಗ ಇದಕ್ಕೆ ಕಾದಿದೆ. ಸಾಸಿವೆ ಜೀರಿಗೆನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಹನ್ನೆರಡು ಮೆಣಸಿನ್ಕಾಯಿ, ಒಂದು ಕ್ಯಾರೆಟ್, ಒಂದು ಬದನೆಕಾಯಿ, ಒಂದು ಸ್ವಲ್ಪ ಕ್ಯಾಬೇಜ್ ಹೆಚ್ಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಶೇಂಗಾ, ಉದ್ದಿನಬೇಳೆ, ಪಲಾವ್ ಎಲೆ, ಮಸಾಲ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ, ಶೇಂಗಾ ಹಾಕ್ತಾಯಿದ್ದೀನಿ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಕ್ಯಾಬೇಜ್ ಈ ಕ್ಯಾರೆಟ್ನ ಈ ಥರ ಉದ್ದುದ್ದು ಸಣ್ಣದಾಗಿ ಹೆಚ್ಚಿದ್ದೀನಿ. ಎಣ್ಣೆಯಲ್ಲಿ ಬೇಗ ಕರಿಯುತ್ತೆ ಅಂತ ಇದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿತೀನಿ. ಕ್ಯಾರೆಟ್ ಮತ್ತು ಕ್ಯಾಬೇಜಿನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋತೀನಿ. ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಉರಿನ ಸಣ್ಣದಾಗಿ ಮಾಡಿ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಇವೆರಡು ಹುರಿಬೇಕು. ಕ್ಯಾಬೇಜನ್ನು ನಾನು ತೆಳ್ಳಗೆ ಉದ್ದಗೆ ಹೆಚ್ಕೊಂಡಿದ್ದೀನಿ. ಮನೆಯಲ್ಲಿ ಏನಿತ್ತು ಅದರಿಂದನೇ ಮಾಡ್ತಾಯಿದ್ದೀನಿ ಪಲಾವ್. ಇವಾಗ ಇದು ಹುರಿದಿದೆ. ಇದಕ್ಕೆ ನಾನು ಬದನೆಕಾಯಿನ ಹಾಕ್ತಾಯಿದ್ದೀನಿ. ಒಂದಿರಲಿ ಅಂತ ಹಾಕಿದ್ದೀನಿ. ಮತ್ತು ಇವು ಒಂದು ಒಂದು ಹನ್ನೆರಡು ಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇದ್ದೀನಿ ಎರಡು ಗ್ಲಾಸ್ ಅಕ್ಕಿ, ಎರಡು ಬಟ್ಲ ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಇದರಲ್ಲೇ ಇದರಲ್ಲೇ ಎರಡು ಬಟ್ಲ ಅಕ್ಕಿನ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ತಿರುಗ್ತಾ ಇದ್ದೀನಿ ಎಣ್ಣೆಯಲ್ಲಿ. ಎರಡು ಚಮಚ ಒಂದು ಸ್ವಲ್ಪ ಎರಡೂವರೆ ಹಳ್ಳುಪ್ಪು ಹಾಕ್ತಾಯಿದ್ದೀನಿ. ಎರಡು ಚಮಚ ಹಳ್ಳುಪ್ಪು ಹಾಕಿದ್ದೀನಿ. ಒಂದು ಸ್ವಲ್ಪ ಮಸಾಲೆನ, ಕಾಟುವ ಮಸಾಲೆನ ಹಾಕೋತಾ ಇದ್ದೀನಿ. ಇದೆಲ್ಲ ಮಾಡಿದ್ದು ಮಿಕ್ಸ್ ಇರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕೋತಾ ಇದ್ದೀನಿ. ನಿಂಬೆಹಣ್ಣನ್ನು ಹಿಂಡ್ಕೋತೀನಿ. ಮತ್ತು ಒಂದು ಚಮಚ ಸಕ್ಕರೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು.
ಅಕ್ಕಿ ಸ್ವಲ್ಪ ನೀರು ಹಿಡಿತವೆ, ಹಾಗಾಗಿ ಐದು ಬಟ್ಲ ಹಾಕೋತೀನಿ. ಎರಡು, ಮೂರು, ನಾಲ್ಕು, ಐದು ಬಟ್ಲ ಐದು ಬಟ್ಲ ನೀರು ಹಾಕೋತೀನಿ. ಇವಾಗ ಇದನ್ನು ಚೆನ್ನಾಗಿ ಮತ್ತೆ ಒಂದು ಸ್ವಲ್ಪ ಈ ಥರ ತಿರ್ಕೋತೀನಿ. ತಿರ್ಕೊಂಡು ಇದಕ್ಕೆ ಇದಕ್ಕೆ ತುಪ್ಪನ ಹಾಕ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಗುತ್ತೆ. ವಾವ್, ಇವಾಗ ಇದು ಆಗಿದೆ ನೋಡಿ, ಪಲಾವ್ ರೆಡಿಯಾಗಿದೆ. ಈ ಥರ ಉದುರು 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 ಉದುರಾಗಿದೆ. ಈ ಥರ ಎಷ್ಟೊಂದು ಚೆನ್ನಾಗಿ ಆಗಿದೆ ನೋಡಿ. ಕ್ಯಾರೆಟ್ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ.